ಇನ್ನೇನು ಮಕ್ಕಳು ಮನೇಲಿರ್ತವೆ, ಸ್ಕೂಲು ಕಾಲೇಜ್ಗಳು ರಜಾ ಆಗ್ತವೆ, ಆವಾಗ ಮಕ್ಕಳಿಗೆ ಡಿಫ್ರೆಂಟ್ ಆದಂತಹ ಅಡುಗೆಗಳನ್ನು ಮಾಡಿಕೊಡಿ. ನಾನಿವತ್ತು ತೋರಿಸ್ತಾ ಇರುವಂತಹ ಪಾಲಕ್ ಚಿಕನ್ ಮತ್ತು ಚಿಕನ್ ಕಬಾಬನ್ನು ಮಾಡೋಣ. ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಾಗಿ ಮಾಡ್ಬೋದು. ಇದನ್ನ ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ಇಲ್ಲಿ ಚಿಕನ್ನ 1 kg ತೊಗೊಳ್ತಾ ಇದ್ದೀನಿ. ಅರ್ಧ kg ಕಬಾಬ್ಗೆ ಒಟ್ಟು 1.5 kg ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಇವಾಗ ಕಬಾಬ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಬರಬೇಕು ಕಬಾಬ್, ಅಂದರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮೊದಲಿಗೆ ಚಿಕನ್ ಮಾಡೋದಕ್ಕೆ 2 ಕಟ್ಟಷ್ಟು ಪಾಲಕ್ಕು, ಸ್ವಲ್ಪ ಪುದೀನ ತೊಗೊಳ್ತಾ ಇದ್ದೀನಿ. ಎರಡು ಕಟ್ಟು ಪುದೀನ ಮತ್ತು ಪಾಲಕನ್ನು ಕಟ್ ಮಾಡಿ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಆ ನಂತರ ಎಲ್ಲವನ್ನು ಹಸಿದನ್ನೇ ಮಿಕ್ಸರ್ ಮಾಡ್ಕೊಳ್ತೇನೆ ನಾನು. ಟೊಮೆಟೊ, ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಒಣ ಕೊಬ್ಬರಿ ತೊಗೊಳ್ತಾ ಇದ್ದೀನಿ. ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಾಗಿತ್ತು, ಹಾಗಾಗಿ ಒಣ ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಇವಾಗ ಹಸಿದನ್ನೇ ನಾವು ರುಬ್ಕೋಬೇಕಾಗತ್ತೆ. ಬೇಕಿದ್ದರೆ ಸ್ವಲ್ಪ ಅಂಚಲ್ಲಿ ಹುರಿದ್ಬಿಟ್ಟು ಹಾಕ್ಕೊಳ್ಳಿ. ನಾನು ಹಸಿದನ್ನೇ ಸೇರಿಸ್ತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ತೀನಿ. ಹಾಗಾಗಿ ಈ ಥರ ಕಟ್ ಮಾಡಿ ಅದನ್ನು ನುಣ್ಣಗೆ ತುಂಬ ಫೈನಾಗಿ ನೀವು ರುಬ್ಕೋಬೇಕಾಗತ್ತೆ. ಇವಾಗ ಮಿಕ್ಸಿಗೆ ಸೇರಿಸ್ತಾ ಇದ್ದೀನಿ. ಇದು 1 kg ಚಿಕನ್ಗೆ ಬೇಕಾಗಿರೋದು. ಇದಕ್ಕೆ ಬೇಕಿದ್ದರೆ ಒಂದು 4 ಹಸಿರು ಮೆಣಸಿನ್ಕಾಯನ್ನು ಸೇರಿಸ್ಕೊಳ್ಳಿ. ಈ ಬಿಸಿಲು ಇರುತ್ತೆ ಮತ್ತು ಚಿಕನ್ ಕೂಡ ತುಂಬಾ ಹೀಟ್, ಮಕ್ಕಳಿಗೆ ಹೊಟ್ಟೆ ನೋಯ್ಬೋದನ್ನೋ ಒಂದು ಕಾರಣಕ್ಕೆ ನಾನು ಹಸಿರು ಮೆಣಸಿನ್ಕಾಯನ್ನು ಸೇರಿಸ್ತಾ ಇಲ್ಲ. ನೀವು ಗ್ರೀನ್ ಕಲರ್ ಮಾಡ್ಕೊಳ್ತೀನಿ ಅಂದರೆ ಹಸಿರು ಮೆಣಸಿನ್ಕಾಯನ್ನು ಇವಾಗಲೇ ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಫೈನಾಗಿ ರುಬ್ಕೋಬೇಕಾಗತ್ತೆ. ಎಷ್ಟು ಫೈನ್ ಇರುತ್ತೋ ಅಷ್ಟು ಗ್ರೇವಿ ಚೆನ್ನಾಗಿ ಬರುತ್ತೆ. ಈ ಥರ ಇವಾಗ ಒಂದು ಕಡಾಯಿಗೆ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಮೊದಲಿಗೆ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ತುಂಬಾ ಕೆಂಪಾಗಬೇಕಿದು. ಹಸಿ ಇರುವಾಗಲೇ ಚಿಕನ್ನ ಹಾಕಬೇಡಿ. ಈ ನಾನ್ ವೆಜ್ ಮಾಡಿದರೆ ಹಾಗೆಯೇ ಸ್ವಲ್ಪ ಕೆಂಪಗಾದ ನಂತರ ಚಿಕನನ್ನು ಸೇರಿಸ್ಕೊಳ್ಳೋಣ. ಕ್ಲೀನಾಗಿ ತೊಳೆದಂತಹ ಚಿಕನನ್ನು ಕ್ಲೀನಾಗಿ ತೊಳ್ಕೊಳ್ಳಿ, ಹಾಗೆ ಯೂಸ್ ಮಾಡಬೇಡಿ. ಈ ಥರ ಹಾಕಿ ಆ ಈರುಳ್ಳಿಯಲ್ಲಿ ಒಂದು ಸಲ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅತಿಯಾಗಿ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಜ್ಯೂಸಿ ಜ್ಯೂಸಿಯಾಗಿ ತುಂಬ ಟೇಸ್ಟಾಗಿ ಬೇಕು ಅಂದರೆ ಇಷ್ಟೇ ಸಾಕು. ಒಂದು 2 ನಿಮಿಷ ಅದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಉಪ್ಪಾದರೆ ಸಾಕಾಗುತ್ತೆ. 1 ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ ಇನ್ನೂ ಒಂದು ಸಲ. ಇವಾಗ ಒಂದು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಅದಕ್ಕೆ ಬೇಕಾದಂಥದ್ದು ನಾನು ಇಲ್ಲಿ 1 kgಗೆ 4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಖಾರವನ್ನು ನೋಡಿ ಹಾಕ್ಕೊಳ್ಳಿ, ನೀವು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು. ಇದು ಅಷ್ಟೊಂದೇನು ಖಾರ ಇರಲಿಲ್ಲ, ಕಲರ್ ಇತ್ತು, ಹಾಗಾಗಿ 4 ಟೇಬಲ್ ಸ್ಪೂನ್ ಸೇರಿಸ್ತಾ ಇದ್ದೀನಿ ನಾನು. ಎಣ್ಣೆಯಲ್ಲೇ ಈ ಥರ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಇದು.
ಇವಾಗ ಇದನ್ನು ಸ್ವಲ್ಪ ಮುಚ್ಚಿಟ್ಕೊಳ್ಳೋಣ, ಸ್ವಲ್ಪ ಬೇಯಲಿ ಅಷ್ಟೇ. ನಂತರ ಇದಕ್ಕೆ ಕಲೀಜವನ್ನು ಸೇರಿಸ್ತಾ ಇದ್ದೀನಿ. ಮೊದಲೇ ಆದರೆ ಅದು ಒಡೆದ ಥರ ಪಿಸುರು ಆಗುತ್ತಲ್ಲ, ಆ ಥರ ಆಗಿಬಿಡುತ್ತೆ. ಹಾಗಾಗಿ ಆನಂತರ ಈ ಒಂದು ಕಲೀಜವನ್ನು ಹಾಕ್ಕೊಳ್ಳಿ, ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳಿ. ಆನಂತರ ರುಬ್ಬಿಟ್ಟಂತಹ ಮಸಾಲವನ್ನು ಸೇರಿಸ್ಕೊಳ್ಳೋಣ. ಈ ಮಸಾಲವನ್ನು ನಾವು ಹುರಿದಿಲ್ಲ, ನಿಮಗೆ ನೆನಪಿರಬಹುದು. ಹಸಿದನ್ನೇ ಸೇರಿಸ್ತಾ ಇರೋದ್ರಿಂದ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದರ ಹಸಿ ವಾಸನೆ ಇಲ್ಲಿನೇ ಹೋಗಬೇಕಿದು, ಮುಚ್ಚಿ ಇಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಥರ ಎಣ್ಣೆ ಎಲ್ಲ ರಿಲೀಸ್ ಆಗಬೇಕಿದು. ಅಂಚಲ್ಲಿ ಕೂಡ ಹುರಿದು ಅದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಈ ಥರ ಮಾಡಿ ಇದು ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಇವಾಗ ಇದನ್ನು ಸ್ವಲ್ಪ ಎಣ್ಣೆ ನೋಡಿ, ಎಣ್ಣೆ ರಿಲೀಸ್ ಆಗ್ತಾಯಿದೆ. ನಾನು ಮುಚ್ಚದಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ 1-2 ನಿಮಿಷ ಇದನ್ನು ಮುಚ್ಚಿಡಬೇಕಾಗುತ್ತೆ ನಾವು, ಸ್ವಲ್ಪ ಬಾಯ್ಲ್ ಆಗಲಿ ಅಂತ. ಇವಾಗ ನಿಮಗೆ ಬೇಕಾದಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ನೀರು ಮತ್ತು ಚಿಕನ್ ಮಸಾಲವನ್ನು ಸೇರಿಸ್ಕೋಬೇಕಾಗತ್ತೆ. ನಿಮಗೆ ಯಾವ ಥರ ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನೀವು ಗಟ್ಟಿ ಥರ ಬೇಕು, ತೆಳುವಾಗಬೇಕು ಇದು ಸಾಂಬಾರು ಆ ಥರ. ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಂಡು ಈ ಥರ ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕಾಗುತ್ತೆ. ಉಪ್ಪು ಖಾರ ಸರಿಯಾಗಿದೆಯಲ್ಲೋ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಪಾಲಕ್ ಹಾಕಿ ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ ಇದು. ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ರಿಲೀಸ್ ಆಗಿದೆ. ಇದು ಏನೂ ಆಗೋದಿಲ್ಲ, ತುಂಬ ಟೇಸ್ಟಾಗಿರುತ್ತೆ. ಯಾವುದೇ ರೀತಿಯಾದ ಹೊಟ್ಟೆ ನೋವು ಏನೂ ಬರಲ್ಲ ಮಕ್ಕಳಿಗೆ. ಇವಾಗ ಕಬಾಬನ್ನು ಮಾಡ್ಕೊಳ್ಳೋಣ. ಹಸಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅರ್ಧ ಕೆ ಜಿಗೆ ಸ್ವಲ್ಪ ಹಸಿ ಹಿಟ್ಟು, ಹಸಿ ಹಿಟ್ಟಿನಕ್ಕಿಂತ ಸ್ವಲ್ಪ ಕಡಿಮೆ ಕಾರ್ನ್ಫ್ಲೋರನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಕಡಿಮೆ ಇರಬೇಕದು ಅದಕ್ಕಿಂತಲೂ. ಕಾರ್ನ್ಫ್ಲೋರ್ ಜೊತೆಗೆ ಸ್ವಲ್ಪ ಖಾರದ ಪುಡಿ ಹಾಕಿ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಕಬಾಬ್ ಮಸಾಲವನ್ನು ಕೂಡ ಸೇರಿಸ್ಕೊಳ್ಳಿ ಇದಕ್ಕೆ. ಕಬಾಬ್ ಮಸಾಲಾದ ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಳ್ಳಿ, ಅಥವಾ ಚಿಕನ್ ಮಸಾಲ ಬೇಕಿದ್ದರೂ ಹಾಕ್ಕೊಳ್ಳಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಸಲ ಇದನ್ನು ಡ್ರೈ ಆಗಿರೋದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು. ಸ್ವಲ್ಪ ಕೊತ್ತಂಬರಿ, ನಿಂಬೆಹಣ್ಣು ಕೂಡ ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣನ್ನು ಚೆನ್ನಾಗಿ ಹಿಂಡ್ಕೊಳ್ಳಿ. ಈ ಡ್ರೈ ಇರುವುದಕ್ಕೇ ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳಿ. ಒಂದು ಎಗ್ಗನ್ನು ಕೂಡ ಒಡೆದು ಸೇರಿಸ್ತಾ ಇದ್ದೀವಿ. ಎಗ್ ಹಾಕ್ಬಿಟ್ಟು ಈ ಥರ ಇದು ಯಾವ ಹದಕ್ಕಿರಬೇಕು ಅಂದರೆ ಬಜ್ಜಿ ಬೋಂಡಾಗಳನ್ನು ಮಾಡ್ತೀವಲ್ಲ ಆ ಒಂದು ಹದಕ್ಕಿರಬೇಕು. ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಇದನ್ನು ಕಲಿಸ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀವಿ. ಹುಳಿ, ಉಪ್ಪು, ಖಾರ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ ಥರ ಸೇಮ್ ಬಜ್ಜಿ ಬೋಂಡ ಹದಕ್ಕೆ ಬಂದರೆ ಸಾಕು. ಇವಾಗ ಚಿಕನನ್ನು ಹಾಕಿ ಚೆನ್ನಾಗಿ ಕಲಸಿ, ಆ ಚಿಕನ್ಗೆಲ್ಲ ಅದು ಹಿಟ್ಟು ಹಿಡಿಬೇಕು, ಕಲಸಿದಂತಹ ಹಿಟ್ಟು ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ತಾಸಾದರೂ ಇದನ್ನು ನಾವು ಮ್ಯಾರಿನೇಟ್ ಅಂದರೆ ಇದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು ಮಸಾಲವನ್ನು. ಆ ಥರ ಇಟ್ಬಿಡೋಣ. ಈ ಒಂದು ಅದಕ್ಕಿದ್ರೆ ಸಾಕು. ಇವಾಗ ಎಣ್ಣೆ ಬಿಸಿ ಮಾಡಲು ಇಡ್ತಾಯಿದ್ದೀವಿ. ಅದಕ್ಕೆ ಕಾದಂತಹ ಎಣ್ಣೆಯನ್ನು ಹಾಕ್ಕೊಳ್ಳಿ. ಸೇಮ್ ಬಜ್ಜೆಗೆ ಏನು ಹಾಕ್ತೀವಲ್ಲ ಬಜ್ಜಿ ಬೋಂಡ ಮಾಡೋದಕ್ಕೆ ಅದೇ ರೀತಿಯಾಗಿ ಬಿಸಿ ಇರುವಂಥ ಎಣ್ಣೆಯನ್ನು ಹಾಕಿ ಇನ್ನೊಂದು ಸಲ ಕಲಿಸ್ಕೊಳ್ಳಿ. ಒಂದು ತಾಸು ಮುಂಚಿತವಾಗಿಯೇ ಚಿಕನ್ ಕಲಸಿಟ್ಟಿತ್ತು, ಅದು ನಿಮಗೆ ನೆನಪಿರಲಿ. ಇವಾಗ ಬಿಸಿ ಆದಂಥ ಎಣ್ಣೆಗೆ ಒಂದೊಂದಾಗಿಯೇ ಬಿಟ್ಕೊಳ್ಳೋಣ ಕಬಾಬ್ಗಳ ಚಿಕನ್ಗಳನ್ನು. ಈ ಥರ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮ್ಮ ಕಬಾಬ್ ರೆಡಿ ಆಗುತ್ತೆ. ಹೆಲ್ತಿಯಾಗಿರುವಂಥ ಪಾಲಕ್ ಚಿಕನ್ನು ಮತ್ತು ಕಬಾಬು. ಹಾಗೆ ಸಿಂಪಲಾಗಿ ಒಂದು ಮಸಾಲ ರೈಸ್ ಮಾಡಿದ್ದೆ, ಅದರೊಟ್ಟಿಗೆ ತುಂಬ ಚೆನ್ನಾಗಿತ್ತು. ಮೊಸರಿಂದ ಮಾಡ್ತೀವಲ್ಲ ರಾಯ್ತ, ಅದು ಕೂಡ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮಾಡಿಕೊಡಿ ಈ ರಜೆಯಲ್ಲಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮನೇಲಿರೋಕ್ಕೆ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ, ಅವಾಗ ಡಿಫ್ರೆಂಟ್ ಆದಂಥ ಅಡುಗೆಗಳನ್ನು ಮಾಡಿಕೊಡಿ.